ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಬಂದು ಇವತ್ತಿನ ಲಾಗ್ ಚಾಲು ಮಾಡಾಕತ್ತೀನಿ ನೋಡ್ರಿ. ಇವತ್ತು ನಮ್ಮ ಮನೆಯಿಂದನೇ ಮದುವೆ ಐತ್ರಿ, ಬೀರಪ್ಪನ ಗುಡಿಯಾಗ ಐತ್ರಿ ಮದುವೆ. ತೋರಿಸ್ತೇನೆ ರೀ ನಿಮಗೆ, ಅರ್ಶಿನ ಹಚ್ಚೋದೆಲ್ಲ ತೋರಿಸ್ತೇನೆ ರೀ, ನೋಡೋಣ ಬರ್ರಿ. ಇವತ್ತು ನಾನು ವ್ಲಾಗ್ನ್ಯಾಗ ಒಬ್ರನ್ನ ನಿಮ್ಮ ಕೂಡ ಇದು ಭೇಟಿ ಮಾಡಿಸ್ತೀನಿ ರೀ. ಅವ್ರು ಯಾರಂತ ನಿಮ್ಗೆ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿರಿ. ಅವರು ಹುಬ್ಳಿಯವ್ರು ನೋಡ್ರಿ, ಹುಬ್ಳಿಯವರು ಗಾ ಅವರು ಸೂಪರ್ ಸ್ಟಾರ್ ಗಾಯ ಗಾಯಕರು ನೋಡ್ರಿ. ಗಾಯಕರು ಗಾಯಕಿಯರು ಇಬ್ಬರು ಅದಾರಿ. ಅವ್ರು ನಮ್ಮ ಮನೆಗೆ ಬಂದಾರಂದ್ರೆ ನಮಗೆ ತುಂಬಾ ಖುಷಿ ನೋಡ್ರಿ. ಅವರು ಅವರು ನಾವು ಅವ್ರು ಬಂದಾರ, ಅವ್ರ ಗಾಯಕರು ಅವ್ರು ನಮ್ಮ ಮನ್ಯಾಗ ಬಂದಾರ. ಇವಾಗ ಅವ್ರನ್ನ ಭೇಟಿ ಮಾಡೋಣ ಬರ್ರಿ. ಅವ್ರನ್ನ ನಿಮ್ಮ ಕೂಡ ತೋರಿಸ್ತೀನಿ ರೀ, ನಿಮಗೂ ಪರಿಚಯ ಮಾಡಿಸ್ತೀನಿ ಬರ್ರಿ.
ಹಾಯ್.
ಮಾತಾಡ್ರಲ್ಲ ನೋಡ್ರಿ, ಇವರು ದೊಡ್ಡ ಸಿಂಗರ್ ಅದಾರ ನೋಡ್ರಿ. ಹುಬ್ಬಳ್ಳಿ ನಿಂತ ಬಂದಾರ ಶಿಲ್ಪಾ ಅನ್ನೋರು ಇವರು. ಅವ್ರವ್ರ ಮನೆಯವ್ರು ನೋಡ್ರಿ. ಇಲ್ಲಿ ಮದುವೆ ಇತ್ತು.
ಶಿಲ್ಪಾ ಮತ್ತು ಶ್ರೀನಿವಾಸ ಗಾಯಕರು, ಶ್ರೀನಿವಾಸ ಗಾಯಕಿ ಶಿಲ್ಪಾ ನೋಡ್ರಿ. ಸಾಂಗ್ ಸೂಪರ್ ಹಾಡ್ತಾರೆ ಅವ್ರು. ಹೆಂಗೆ ಹೇಗೆ ಸಾಂಗ್ ಹಾಡ್ತಾರೆ ಹೇಗಿಲ್ಲ, ಈಗ ಮದ್ವೆ ಲಾಗ್ನ್ಯಾಗ ನಿಮ್ಮ ಕೂಡ ಶೇರ್ ಮಾಡ್ತೀನಿ ರೀ.
ಮಾಡ್ರಿ ಎಲ್ಲರಿಗೂ.
ಅವ್ರಿಗೆ ಯಾರಾದರೂ ಮದುವೆ
ಇವ್ರದ್ದು ಒಳ್ಳೆ ಒಳ್ಳೆ ಯೂಟ್ಯೂಬ್ ಚಾನಲ್ ಇದೆ. ನೀವು ಯೂಟ್ಯೂಬ್ ಚಾನಲಲ್ಲಿ ಅವ್ರದ್ದು ಎಲ್ಲ ಸ್ಯಾರಿ ಬಗ್ಗೆ ಮಾಹಿತಿ ಕೊಡ್ತಾರೆ. ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಸೋನು ಸಿಂಗರ್. ನಮ್ಮ ತಂಡದ ಹೆಮ್ಮೆ ಗಾಯಕಿ ಇದ್ದಾರೆ, ಅವರು ಕೂಡ.
ನೋಡ್ರಿ. ಸಿಂಗರ್ ಶಿಲ್ಪಾ ಅವರು ನಮ್ಮ ಮನೆಗೆ ಬಂದಾರಂದ್ರೆ ಮತ್ತು ಅಣ್ಣಾರು ಶ್ರೀನಿವಾಸ ಅಣ್ಣಾರು ಮತ್ತು ಸಿ ಶಿಲ್ಪಾ ಸಿಸ್ಟರು ನಮ್ಮ ಮನೆಗೆ ಬಂದಾರಂದ್ರೆ ನಮ್ಗೆ ತುಂಬಾ ಖುಷಿ ಆಗೈತೆ ನೋಡ್ರಿ. ಇವತ್ತು ಇವತ್ತು ಅವ್ರು ಬಂದಾರಲ್ರಿ, ಅವ್ರು ಎಷ್ಟು ಹುಬ್ಳಿ ನಿಂತ ಬಂದಾರ, ಬಂದು ಕೇರಿ ಇಲ್ಲೇ ಮತ್ತು ನಮ್ಮ ಮನೆಗೆ ಬಂದಾರ. ನಮ್ಮ ಮನೆ ಮುಂದೆನೇ ಹೊಂಟಿದ್ರಿ ಅವರು. ನಾನು ಮಾತಾಡಿಸಿ ಮನ್ಯಾಗ ಕರೆದು ಅವರಿಗೆ ಒಂದಿಷ್ಟು ನೀರು ಕುಡಿಯಾಕ ಕೊಟ್ಟು ಕುಂದ್ರಿಸಿದ್ದೀನಿ ರೀ. ಅವರು ತುಂಬಾ ಸಪೋರ್ಟ್ ಮಾಡಿದ್ರು ನೋಡ್ರಿ. ಭಾಳ ಖುಷಿ ಆಯ್ತು ನೋಡ್ರಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಸಿಸ್ಟ್ರು ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಅವ್ರದ್ದು ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾವು ನಿಮ್ಮ ಪ್ರೀತಿಯ ಗಾಯಕರು ನ- ಸೋನು ಅಂಡ್ ಶಿಲ್ಪಾಜಿ. ಮತ್ತು ಎಲ್ಲರೂ ಕೂಡ ಈ ಒಂದು ಅವರ ಅವ್ರ ಕಡೆ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ನ ಸ್ಯಾರೀಸ್ ಸಿಗುತ್ತೆ, ಎಲ್ಲರೂ ಕೂಡ ಪರ್ಚೇಸ್ ಮಾಡಿರಿ. ಅವರು ಭಾಳ ಕಡು ಬಡತನದಿಂದ ಇದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you so much.
ನೋಡ್ರಿ, ಇವಾಗ ಅರ್ಶಿನ ಶಾಸ್ತ್ರ ಮಾಡಾಕತ್ತಾರ ನೋಡ್ರಿ. ನಾ ಹೇಳಿದ್ನಲ್ರಿ, ಮದುವೆ ಇರೋದು ನಮ್ಮ ನಮ್ಮ ಮನೆಯಿಂದ ಬೀರಪ್ಪನ ಗುಡಿ ಐತಲ್ರಿ. ನೀವು ನನ್ನ ಡೈಲಿ ಲಾಗ್ನೇ ನೋಡಿರ್ಬೇಕ್ರಿ. ಗುಡಿ ಗರ್ಭಗುಡಿ ಕಂಡೇ ಕಾಣತ್ತೆ ರೀ. ನಾನು ಹಿಂದೆ ಹಿತ್ತಲ್ದಾಗ ವಿಡಿಯೋ ಮಾಡಿದ್ನಂದ್ರೆ ಕಂಡೇ ಕಾಣತ್ತೆ ನೋಡ್ರಿ. ಅಲ್ಲಿ ಗುಡಿಯಾಗನೇ ಮದುವೆ ನೋಡ್ರಿ. ಅವರು ಹುಬ್ಳಿ ನಿಂತ ಮದುವೆಗೆ ಗಾಯಕರು ಗಾಯಕಿಯರು ಗಾಯಕಿ ಸಿಸ್ಟರ್ ಶಿಲ್ಪಾ ಸಿಸ್ಟರು ಅವ್ರು ಬರ್ತಾರೆ ಅನ್ನೋದು ನಮ್ಗೇನು ಗೊತ್ತಿದ್ದಿಲ್ಲ ರೀ. ಅವರು ಹೆಂಗೆ ನೋಡ್ರಿ, ಅವರು ಬಂದು ನಮ್ಮ ಮನೆ ಬರೋದಂದ್ರೆ ತುಂಬಾ ಖುಷಿ ಆಯ್ತು ನೋಡ್ರಿ. ಅವರೇ ಇಲ್ಲಿ ಹುಬ್ಳಿ ನಿಂತ ಬಂದಾರಿ, ಅವ್ರು ಬಂದು ನಮ್ಮ ಮನ್ಯಾಗ ಬರ್ತಾರಂದ್ರೆ ನನಗೆ ಭಾಳ ಖುಷಿ ಆಗ್ಬಿಟ್ಟೈತ್ರಿ ಇವತ್ತು. ಏನು ಬಡ್ರ ಮನೆ ಭಾಗ್ಯಲಕ್ಷ್ಮಿ ಬಂದಂಗೆ ಆಗೈತೆ ನೋಡ್ರಿ. ಅವರು ಮತ್ತು ಗಾಯ ಗಾಯಕ ಗಾಯಕಿಯರು ಮಸ್ತ್ ಹಾಡ್ತಾರೆ ಇವರು ಪದ. ಅವರು ನೋಡೋಣ ಬರ್ರಿ, ನಾನು ನೋಡಿಲ್ರಿ, ಫಸ್ಟ್ ಟೈಮ್ ನೋಡ್ತೀನಿ ರೀ. ತುಂಬಾ ಚೆನ್ನಾಗಿ ಹಾಡ್ತಿರ್ಬೇಕಂತ ಅವ್ರು ಒಳ್ಳೆ ಮನೆ ಒಳ್ಳೆ ಮನ್ಸು ಒಳ್ಳೆ ಮನ್ಸು ಐತ್ರಿ ಅವ್ರಿಗೆ. ಒಳ್ಳೆ ಮನಸ್ಸಿನಿಂದ ಒಳ್ಳೆ ಪದನೇ ಹಾಡ್ತಾರಲ್ರಿ.
ಆಯಾರ ಯಾಕೆ ಬರ್ಲಾನ?
ನೀನು ತಾನೇ ಆಸೆ ತಂದೆ, ಹೌದು ತಿಂದೆ ಏನು ಮುಂದೆ, ಕೂಸಿಲ್ಲವೇನೆ ತಾಯಾಸೇನೆ ಬಾ ಬಿಡಿಸೇ ಒಗಟನು ಗುಡಿಸಲಿಗೆ ಹೋದೆ ಮಾತು ಕೇಳಲು, ತನ್ನ ಪತಿ ರಾಯನಿಗೆ ತಿಳಿಸಲು, ಏನು ತಿಂಬು ಮಾತು ಕಲಿಯಲು. ನೀನು ತಾನೇ ಹಾಡು ಎಂದೆ, ಪ್ರೀತಿಯಿಂದ ಹಾಡು ಎಂದೆ, ಈ ಪ್ರೇಮ ಪಾಠ ಈ ಪ್ರೇಮಿ ಲೋಕವೇ ಕಲಕಲಿ ಹೋಯಿತು, ಏನಾಯಿತು? ರಾಯನಿಗೆ ತಿಳಿಸಲು, ತಂದ ಜೇನು ತಿಂದು ಮಾತು ಕಲಿಯಲು, ರಾಗಿ ಹೊಲದಾಗ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತು ಕೇಳಲು. ಓಕೆ.
ನೋಡಿದ್ರಲ್ರಿ ಅನ್ ಅಣ್ಣಯ್ಯ ಪಿಕ್ಚರ್ನ ಸಾಂಗ್ನಂದು ರಾಗಿ ಹೊಲದಾಗ ಒಂದು ಗುಡಿಸಲು, ಈ ಪದ ಎಷ್ಟು ಚಂದ ಹಾಡಿದ್ರು ಅವರು, ಮಸ್ತ್ ಹಾಡಿದ್ರು. ನನಗೆ ಮಾತ್ರ ತುಂಬ ಖುಷಿ ಆಯ್ತು ನೋಡ್ರಿ. ರೆಕಾರ್ಡ್ ಮಾತ್ರ ಸೂಪರಾಗಿ ಹಾಡದ್ರಿ. ಇನ್ನು ಯಾರಾದರೂ ನೀವು ಮದುವೆಗೆ ಸಾಂಗ್ ಹಾಡೋರು ಕರ್ಸೋರಿದ್ರೆ ಖಂಡಿತ ಇವ್ರನ್ನ ಕರೆಸ್ರಿ, ಸೂಪರಾಗಿ ಹಾಡ್ತಾರೆ ನೋಡ್ರಿ. ಜಾನಪದ ಸಾಂಗ್ ಏನು ಹಾಡಲ್ಲ, ಫಿಲಿಮ್ ಸಾಂಗ್ ಮಾತ್ರ ಭಾರಿ ಚಂದ ಹಾಡ್ತಾರೆ, ಮಸ್ತ್ ಇತ್ತು ರೀ. ಮತ್ತೇನು ಬೇಕು ರೀ ನಮ್ಗೆ ತೃಪ್ತಿ ಸಾಕು ನೋಡಿರಿ. ಎಲ್ಲರೂ ಮಸ್ತ್ ನೋಡಕತ್ತಿದ್ರಿ. ಜಾನಪದ ಸಾಂಗ್ ಏನ್ರಿ ಹುಡುಗರು ಅಷ್ಟೇ ಇಷ್ಟಪಡ್ತಾರೆ. ಇಲ್ಲಿ ಹಳ್ಳಿ ಕಡೆ ಅಂದ್ರೆ ಎಲ್ಲ ಹೆಣ್ಮಕ್ಳು ಕುಂತು ಎಷ್ಟು ಇಂಟ್ರೆಸ್ಟ್ ಚಂದ ನೋಡಕತ್ತಿದ್ರಿ ಈ ಪದ ಹಾಡಿದಕ್ಕೆ. ಹಂಗಂದ್ರೆ ಹಳ್ಳಿ ಕಡೆ ಹೆಣ್ಮಕ್ಳು ಜನಪದಕ್ಕಿಂತ ಫಿಲಿಮ್ ಸಾಂಗೇ ಇಷ್ಟಪಡ್ತಾರೆ ಹಳ್ಳಿಯವರಿದ್ರೆ. ಪ್ಲೀಸ್ ಇವರು ಹುಬ್ಳಿ ನಿಂತ ಇವರು ಶ್ರೀನಿವಾಸ ಗಾಯಕ ಗಾಯಕಿ ಶಿಲ್ಪ ಕರೆಸಿ ಇಷ್ಟ ಆಗೈತೆ ಅಂತ ನಾನು ಅಂದ್ಕೊಂಡೀನಿ ರೀ.
ಈ ವಿಡಿಯೋ ಎಲ್ಲರಿಗೆ ಖಂಡಿತ
ಯಾರಿಗೆಲ್ಲ ಇಷ್ಟ ಆಗೈತೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ಈ ವಿಡಿಯೋ ಶೇರ್ ಮಾಡಿರಿ. ನೋಡಿರಿ ಅವರು ಹೆಂಗೆ ಪ ಸಾಂಗ್ ಹಾಡ್ಯಾರ ಒಂದಿಟ್ಟು ಅವರು ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತೀನಿ ರೀ. ಬಾಯ್ ರೀ. ಮತ್ತು ನಾಳೆಗೆ ಒಂದು ಮದುವೆ ವಿಡಿಯೋ ಐತ್ರಿ, ಅಲ್ಲಿ ಮದುವೆ ಆದಾಗ ಆ ಮದುವೆ ಒಳಗೆ ಏನಾಗುತ್ತೆ ನಿಮ್ಮ ಕೂಡ ಶೇರ್ ಮಾಡ್ತೀನಿ ರೀ. ಬಾಯ್ ರೀ.